ಬಿಗ್ ಬಾಸ್ ಮನೆಯಲ್ಲಿ ಗೆಳೆತನ ಹಾಗೂ ದ್ವೇಷ ಯಾವ ಸಂದರ್ಭದಲ್ಲಿ ಬೇಕಿದ್ರೂ ಹುಟ್ಕೊಳ್ಬಹುದು. ಅದಕ್ಕೆ ಹೊಸ ಉದಾಹರಣೆ ಸೂರಜ್ ಹಾಗೂ ರಾಶಿಕಾ. ಇಬ್ಬರ ಮಧ್ಯೆ ಆಪ್ತತೆ ಬೆಳೆದಿತ್ತು. ಆದರೆ ರಾಶಿಕಾ ಕ್ಯಾಪ್ಟನ್ ಆಗ್ತಾ ಇದ್ದಂತೆ ಇಬ್ಬರು ಬದಲಾಗಿದ್ದಾರೆ. ಇಬ್ಬರು ಕಿತ್ತಾಡಿಕೊಂಡಿದ್ದಾರೆ. ರಾಶಿಕಾ ರಜತ್ ಜೊತೆ ಬೆರೆಯುತ್ತಿರುವುದು ಅವರಿಗೆ ಕೋಪ ತರಿಸಿದೆ. ಈ ಸಂದರ್ಭದ ಪ್ರೋಮೋನ ಕಲರ್ಸ್ ಕನ್ನಡ ಹಂಚಿಕೊಂಡಿದೆ. ಬಿಗ್ ಬಾಸ್ ಮನೆಯಲ್ಲಿ ಗೆಳೆತನ ಹಾಗೂ ದ್ವೇಷ ಯಾವ ಸಂದರ್ಭದಲ್ಲಿ ಬೇಕಿದ್ರೂ ಹುಟ್ಕೊಳ್ಬಹುದು. ಅದಕ್ಕೆ ಹೊಸ ಉದಾಹರಣೆ ಸೂರಜ್ ಹಾಗೂ ರಾಶಿಕಾ. ಇಬ್ಬರ ಮಧ್ಯೆ ಆಪ್ತತೆ ಬೆಳೆದಿತ್ತು. ಆದರೆ ರಾಶಿಕಾ ಕ್ಯಾಪ್ಟನ್ ಆಗ್ತಾ ಇದ್ದಂತೆ ಇಬ್ಬರು ಬದಲಾಗಿದ್ದಾರೆ. ಇಬ್ಬರು ಕಿತ್ತಾಡಿಕೊಂಡಿದ್ದಾರೆ. ರಾಶಿಕಾ ರಜತ್ ಜೊತೆ ಬೆರೆಯುತ್ತಿರುವುದು ಅವರಿಗೆ ಕೋಪ ತರಿಸಿದೆ. ಈ ಸಂದರ್ಭದ ಪ್ರೋಮೋನ ಕಲರ್ಸ್ ಕನ್ನಡ ಹಂಚಿಕೊಂಡಿದೆ. ಬಿಗ್ ಬಾಸ್ ಮನೆಯಲ್ಲಿ ಗೆಳೆತನ ಹಾಗೂ ದ್ವೇಷ ಯಾವ ಸಂದರ್ಭದಲ್ಲಿ ಬೇಕಿದ್ರೂ ಹುಟ್ಕೊಳ್ಬಹುದು. ಅದಕ್ಕೆ ಹೊಸ ಉದಾಹರಣೆ ಸೂರಜ್ ಹಾಗೂ ರಾಶಿಕಾ. ಇಬ್ಬರ ಮಧ್ಯೆ ಆಪ್ತತೆ ಬೆಳೆದಿತ್ತು. ಆದರೆ ರಾಶಿಕಾ ಕ್ಯಾಪ್ಟನ್ ಆಗ್ತಾ ಇದ್ದಂತೆ ಇಬ್ಬರು ಬದಲಾಗಿದ್ದಾರೆ. ಇಬ್ಬರು ಕಿತ್ತಾಡಿಕೊಂಡಿದ್ದಾರೆ. ರಾಶಿಕಾ ರಜತ್ ಜೊತೆ ಬೆರೆಯುತ್ತಿರುವುದು ಅವರಿಗೆ ಕೋಪ ತರಿಸಿದೆ. ಈ ಸಂದರ್ಭದ ಪ್ರೋಮೋನ ಕಲರ್ಸ್ ಕನ್ನಡ ಹಂಚಿಕೊಂಡಿದೆ. ಬಿಗ್ ಬಾಸ್ ಮನೆಯಲ್ಲಿ ಗೆಳೆತನ ಹಾಗೂ ದ್ವೇಷ ಯಾವ ಸಂದರ್ಭದಲ್ಲಿ ಬೇಕಿದ್ರೂ ಹುಟ್ಕೊಳ್ಬಹುದು. ಅದಕ್ಕೆ ಹೊಸ ಉದಾಹರಣೆ ಸೂರಜ್ ಹಾಗೂ ರಾಶಿಕಾ. ಇಬ್ಬರ ಮಧ್ಯೆ ಆಪ್ತತೆ ಬೆಳೆದಿತ್ತು. ಆದರೆ ರಾಶಿಕಾ ಕ್ಯಾಪ್ಟನ್ ಆಗ್ತಾ ಇದ್ದಂತೆ ಇಬ್ಬರು ಬದಲಾಗಿದ್ದಾರೆ. ಇಬ್ಬರು ಕಿತ್ತಾಡಿಕೊಂಡಿದ್ದಾರೆ. ರಾಶಿಕಾ ರಜತ್ ಜೊತೆ ಬೆರೆಯುತ್ತಿರುವುದು ಅವರಿಗೆ ಕೋಪ ತರಿಸಿದೆ. ಈ ಸಂದರ್ಭದ ಪ್ರೋಮೋನ ಕಲರ್ಸ್ ಕನ್ನಡ ಹಂಚಿಕೊಂಡಿದೆ. ಬಿಗ್ ಬಾಸ್ ಮನೆಯಲ್ಲಿ ಗೆಳೆತನ ಹಾಗೂ ದ್ವೇಷ ಯಾವ ಸಂದರ್ಭದಲ್ಲಿ ಬೇಕಿದ್ರೂ ಹುಟ್ಕೊಳ್ಬಹುದು. ಅದಕ್ಕೆ ಹೊಸ ಉದಾಹರಣೆ ಸೂರಜ್ ಹಾಗೂ ರಾಶಿಕಾ. ಇಬ್ಬರ ಮಧ್ಯೆ ಆಪ್ತತೆ ಬೆಳೆದಿತ್ತು. ಆದರೆ ರಾಶಿಕಾ ಕ್ಯಾಪ್ಟನ್ ಆಗ್ತಾ ಇದ್ದಂತೆ ಇಬ್ಬರು ಬದಲಾಗಿದ್ದಾರೆ. ಇಬ್ಬರು ಕಿತ್ತಾಡಿಕೊಂಡಿದ್ದಾರೆ. ರಾಶಿಕಾ ರಜತ್ ಜೊತೆ ಬೆರೆಯುತ್ತಿರುವುದು ಅವರಿಗೆ ಕೋಪ ತರಿಸಿದೆ. ಈ ಸಂದರ್ಭದ ಪ್ರೋಮೋನ ಕಲರ್ಸ್ ಕನ್ನಡ ಹಂಚಿಕೊಂಡಿದೆ. ಬಿಗ್ ಬಾಸ್ ಮನೆಯಲ್ಲಿ ಗೆಳೆತನ ಹಾಗೂ ದ್ವೇಷ ಯಾವ ಸಂದರ್ಭದಲ್ಲಿ ಬೇಕಿದ್ರೂ ಹುಟ್ಕೊಳ್ಬಹುದು. ಅದಕ್ಕೆ ಹೊಸ ಉದಾಹರಣೆ ಸೂರಜ್ ಹಾಗೂ ರಾಶಿಕಾ. ಇಬ್ಬರ ಮಧ್ಯೆ ಆಪ್ತತೆ ಬೆಳೆದಿತ್ತು. ಆದರೆ ರಾಶಿಕಾ ಕ್ಯಾಪ್ಟನ್ ಆಗ್ತಾ ಇದ್ದಂತೆ ಇಬ್ಬರು ಬದಲಾಗಿದ್ದಾರೆ. ಇಬ್ಬರು ಕಿತ್ತಾಡಿಕೊಂಡಿದ್ದಾರೆ. ರಾಶಿಕಾ ರಜತ್ ಜೊತೆ ಬೆರೆಯುತ್ತಿರುವುದು ಅವರಿಗೆ ಕೋಪ ತರಿಸಿದೆ. ಈ ಸಂದರ್ಭದ ಪ್ರೋಮೋನ ಕಲರ್ಸ್ ಕನ್ನಡ ಹಂಚಿಕೊಂಡಿದೆ. ಬಿಗ್ ಬಾಸ್ ಮನೆಯಲ್ಲಿ ಗೆಳೆತನ ಹಾಗೂ ದ್ವೇಷ ಯಾವ ಸಂದರ್ಭದಲ್ಲಿ ಬೇಕಿದ್ರೂ ಹುಟ್ಕೊಳ್ಬಹುದು. ಅದಕ್ಕೆ ಹೊಸ ಉದಾಹರಣೆ ಸೂರಜ್ ಹಾಗೂ ರಾಶಿಕಾ. ಇಬ್ಬರ ಮಧ್ಯೆ ಆಪ್ತತೆ ಬೆಳೆದಿತ್ತು. ಆದರೆ ರಾಶಿಕಾ ಕ್ಯಾಪ್ಟನ್ ಆಗ್ತಾ ಇದ್ದಂತೆ ಇಬ್ಬರು ಬದಲಾಗಿದ್ದಾರೆ. ಇಬ್ಬರು ಕಿತ್ತಾಡಿಕೊಂಡಿದ್ದಾರೆ. ರಾಶಿಕಾ ರಜತ್ ಜೊತೆ ಬೆರೆಯುತ್ತಿರುವುದು ಅವರಿಗೆ ಕೋಪ ತರಿಸಿದೆ. ಈ ಸಂದರ್ಭದ ಪ್ರೋಮೋನ ಕಲರ್ಸ್ ಕನ್ನಡ ಹಂಚಿಕೊಂಡಿದೆ. ಬಿಗ್ ಬಾಸ್ ಮನೆಯಲ್ಲಿ ಗೆಳೆತನ ಹಾಗೂ ದ್ವೇಷ ಯಾವ ಸಂದರ್ಭದಲ್ಲಿ ಬೇಕಿದ್ರೂ ಹುಟ್ಕೊಳ್ಬಹುದು. ಅದಕ್ಕೆ ಹೊಸ ಉದಾಹರಣೆ ಸೂರಜ್ ಹಾಗೂ ರಾಶಿಕಾ. ಇಬ್ಬರ ಮಧ್ಯೆ ಆಪ್ತತೆ ಬೆಳೆದಿತ್ತು. ಆದರೆ ರಾಶಿಕಾ ಕ್ಯಾಪ್ಟನ್ ಆಗ್ತಾ ಇದ್ದಂತೆ ಇಬ್ಬರು ಬದಲಾಗಿದ್ದಾರೆ. ಇಬ್ಬರು ಕಿತ್ತಾಡಿಕೊಂಡಿದ್ದಾರೆ. ರಾಶಿಕಾ ರಜತ್ ಜೊತೆ ಬೆರೆಯುತ್ತಿರುವುದು ಅವರಿಗೆ ಕೋಪ ತರಿಸಿದೆ. ಈ ಸಂದರ್ಭದ ಪ್ರೋಮೋನ ಕಲರ್ಸ್ ಕನ್ನಡ ಹಂಚಿಕೊಂಡಿದೆ. ಬಿಗ್ ಬಾಸ್ ಮನೆಯಲ್ಲಿ ಗೆಳೆತನ ಹಾಗೂ ದ್ವೇಷ ಯಾವ ಸಂದರ್ಭದಲ್ಲಿ ಬೇಕಿದ್ರೂ ಹುಟ್ಕೊಳ್ಬಹುದು. ಅದಕ್ಕೆ ಹೊಸ ಉದಾಹರಣೆ ಸೂರಜ್ ಹಾಗೂ ರಾಶಿಕಾ. ಇಬ್ಬರ ಮಧ್ಯೆ ಆಪ್ತತೆ ಬೆಳೆದಿತ್ತು. ಆದರೆ ರಾಶಿಕಾ ಕ್ಯಾಪ್ಟನ್ ಆಗ್ತಾ ಇದ್ದಂತೆ ಇಬ್ಬರು ಬದಲಾಗಿದ್ದಾರೆ. ಇಬ್ಬರು ಕಿತ್ತಾಡಿಕೊಂಡಿದ್ದಾರೆ. ರಾಶಿಕಾ ರಜತ್ ಜೊತೆ ಬೆರೆಯುತ್ತಿರುವುದು ಅವರಿಗೆ ಕೋಪ ತರಿಸಿದೆ. ಈ ಸಂದರ್ಭದ ಪ್ರೋಮೋನ ಕಲರ್ಸ್ ಕನ್ನಡ ಹಂಚಿಕೊಂಡಿದೆ.
ಬಿಗ್ ಬಾಸ್ ಮನೆಯಲ್ಲಿ ಗೆಳೆತನ ಹಾಗೂ ದ್ವೇಷ ಯಾವ ಸಂದರ್ಭದಲ್ಲಿ ಬೇಕಿದ್ರೂ ಹುಟ್ಕೊಳ್ಬಹುದು. ಅದಕ್ಕೆ ಹೊಸ ಉದಾಹರಣೆ ಸೂರಜ್ ಹಾಗೂ ರಾಶಿಕಾ. ಇಬ್ಬರ ಮಧ್ಯೆ ಆಪ್ತತೆ ಬೆಳೆದಿತ್ತು. ಆದರೆ ರಾಶಿಕಾ ಕ್ಯಾಪ್ಟನ್ ಆಗ್ತಾ ಇದ್ದಂತೆ ಇಬ್ಬರು ಬದಲಾಗಿದ್ದಾರೆ. ಇಬ್ಬರು ಕಿತ್ತಾಡಿಕೊಂಡಿದ್ದಾರೆ. ರಾಶಿಕಾ ರಜತ್ ಜೊತೆ ಬೆರೆಯುತ್ತಿರುವುದು ಅವರಿಗೆ ಕೋಪ ತರಿಸಿದೆ. ಈ ಸಂದರ್ಭದ ಪ್ರೋಮೋನ ಕಲರ್ಸ್ ಕನ್ನಡ ಹಂಚಿಕೊಂಡಿದೆ.